ಬೈಲಹೊಂಗಲ್ ತಾಲೂಕಿನ ಯರಡಾಲ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂರ ಹದಿನೆಂಟು ಮಕ್ಕಳು ಬಿಸಿಯೂಟ ಸೇವನೆ ಮಾಡಿದ್ದರು. ಅದರಲ್ಲಿ ಹನ್ನೊಂದು ಮಕ್ಕಳು ಅಸ್ವಸ್ಥಗೊಂಡು ಎರಡು ಮಕ್ಕಳು ವಾಂತಿ ಮಾಡಿಕೊಂಡಿದ್ದರಿಂದ ಶಾಲೆಯ ಶಿಕ್ಷಕರು ತಕ್ಷಣ ಬೈಲಹೊಂಗಲ್ ಸರ್ಕಾರಿ ಆಸ್ಪತ್ರೆಗೆ ಮಕ್ಕಳನ್ನ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ.
ಯರಡಾಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಎಂಕೆ ಹುಬ್ಬಳ್ಳಿ ಎನ್ಜಿಒದಿಂದ ತಾಲೂಕಿನ ಎಂಬತ್ತಾರು ಶಾಲೆಗೆ ಪ್ರತಿದಿನ ಮಕ್ಕಳಿಗೆ ಬಿಸಿಯೂಟ ವಿತರಣೆ ಮಾಡುತ್ತಾರೆ. ಆದರೆ ಇಂದು ಮಧ್ಯಾಹ್ನ ಯರಡಾಲ ಶಾಲೆಯ ಕೆಲವು ಮಕ್ಕಳಿಗೆ ಹೀಗೆ ಆಗಿದ್ದಕ್ಕೆ ನೀರಿನ ಸಮಸ್ಯೆ ಆಗಿರಬಹುದೆಂದು ಅಧಿಕಾರಿಗಳು ತನಿಖೆ ನಡೆಸಿದ್ದಾರೆ. ಶಿಕ್ಷಕರು ಸಮಯ ಪ್ರಜ್ಞೆ ಮೆರೆದು ತಕ್ಷಣ ಮೇಲಾಧಿಕಾರಿಗಳಿಗೆ ವಿಷಯ ತಿಳಿಸಿದ್ದಾರೆ. ಹೀಗಾಗಿ ಎಲ್ಲ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಬಂದು ಮಕ್ಕಳ ಬಗ್ಗೆ ನಿಗಾ ವಹಿಸಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರಿಂದ ಟ್ರೀಟ್ಮೆಂಟ್ ಕೊಡಿಸಿ ಮಕ್ಕಳಿಗೆ ಏನೂ ತೊಂದರೆ ಆಗದೆ ಹಾಗೆ ನೋಡಿಕೊಂಡಿದ್ದಾರೆ.
ಊಟ ಮಾಡಿದ ಮ್ಯಾಲೆ ರೀ ತಲೆ ನುಸುದು, ಹೊಟ್ಟೆ ನುಸುದು ರೀ, ಮತ್ತು ಗಂಟ್ಲ ಕೆರ್ಸುದು, ವಾಂತಿ ಬರೋದು ಆಗತ್ತೈತೆ ರೀ. ಸರ್ಗಳ ಮತ್ತು ನಮ್ಮೂರ ಅಧ್ಯಕ್ಷರದು ಕರ್ಕೊಂಡು ಹೋದ್ರು.
ಎಲ್ಲರೂ ಸ್ಟೇಬಲ್ ಆಗಿದ್ದಾರೆ, ಏನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಒಂದು ಎರಡು ಮೂರು ಮಕ್ಕಳು ಮಾತ್ರ ವಾಂತಿ ಅಂತ ಹೇಳಿದ್ದಾರೆ, ಅವರಿಗೆಲ್ಲ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಎಲ್ಲ ಮಕ್ಕಳಿಗೂ ನಾವು ಸಾಯಂಕಾಲವರೆಗೆ ಅಬ್ಸರ್ವೇಷನ್ ಮಾಡ್ತೀವಿ. ಮಾಡಿಬಿಟ್ಟು ಅವ್ರದ್ದು ಚೆನ್ನಾಗಿದ್ರೆ ಮನೆಗೆ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಇಲ್ಲಾಂದರೆ ಇವತ್ತೊಂದು ದಿನ ಅಡ್ಮಿಟ್ ಮಾಡಿಬಿಟ್ಟು ಅವ್ರಿಗೆ ಏನೇನು ಬೇಕೋ ಅದೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ನಾಳೆ ಡಿಸ್ಚಾರ್ಜ್ ಮಾಡ್ತೀವಿ.
ಟೋಟಲ್ ಹನ್ನೊಂದು ಜನನ ಇಲ್ಲಿ ಶಿಫ್ಟ್ ಮಾಡಿಸಿದ್ದೀವಿ. ಅವರು ನಮ್ಮ ಡಾಕ್ಟ್ರು ನೋಡಿದ್ದಾರೆ, ಅವ್ರಿಗೆ ಸಲೈನ್ ಗಿಲೈನ್ ಎಲ್ಲ ಕೊಡ್ತಾ ಇದ್ದಾರೆ. ಎಲ್ಲ ಮಕ್ಕಳು ಆರಾಮದಿಂದಿದ್ದಾರೆ. There is no problem.
sir, ಇದು ಬಿಸಿ ಊಟದ್ದೋ ಅಥವಾ ಏನು ಕುಡಿಯುವ ನೀರು?
ಅದು ಯಾವುದು ಅಂತ ನೋಡ್ಬೇಕು. ಈಗ ನಾವು ಹೋಗ್ತಾ ಇದೀವಿ ಅಲ್ಲಿ. ಇದು ಊಟ ಎಂ ಕೆ ಹುಬ್ಳಿಯಲ್ಲಿ ಒಂದು ಎನ್ ಜಿ ಒದಿಂದ ಸಪ್ಲೈ ಆಗುತ್ತೆ. ಅಲ್ಲಿ ಎರಡಾಲ್ದಲ್ಲಿ ಮಾತ್ರ ಆಗಿದೆ, ಬಾಕಿ ಬೇರೆ ಎಲ್ಲೆಲ್ಲಿ ಸಪ್ಲೈ ಆಗಿದೆ ಅಲ್ಲಿ ಏನು ತೊಂದರೆ ಆಗಿಲ್ಲ. ಅದಕ್ಕೆ ಈಗ ಹೋಗಿ ನೋಡಿದಾಗ ಕ್ಲಿಯರ್ ಆಗಿ ನಮಗೆ ಗೊತ್ತಾಗ್ತದೆ.
ಇದ್ರ ಬಗ್ಗೆ ತಾವೇನು ಕ್ರಮ ತಗೋತೀರಿ?
ನಾವು ಖಂಡಿತವಾಗಿಯೂ ಬಿ ಯು ಅವ್ರ ಮುಖಾಂತರ ಅವ್ರ ಟೀಚರ್ಸ್ಗೆ, ಹೆಡ್ ಮಾಸ್ಟರ್ಸ್ಗೆ ಇನ್ನೂ ಕೇರ್ಫುಲ್ ಆಗಿ ಅಡಿಗೆದ್ದು ಮಾಡಬೇಕು ಅಂತ ಹೇಳ್ತೀವಿ. ಆ ಎನ್ ಜಿ ಒದವ್ರನ್ನೂ ಕರೆಸಿ ನಾವು ಎನ್ಕ್ವೈರಿ ಮಾಡ್ತೀವಿ ಯಾಕೆ.
ಪ್ರತಿ ದಿವಸ ಕೊಡ್ತಕ್ಕಂಥ ಎನ್ ಜಿ ಒದ ಎಂಬತ್ತೊಂಬತ್ತು ಶಾಲೆಗಳಲ್ಲಿ, ನಮ್ಮ ಬೈಲಹೊಂಗಲ ತಾಲೂಕಿನಲ್ಲಿ ಎಂಬತ್ತೊಂಬತ್ತು ಶಾಲೆಗಳಿಗೆ ಕೊಡ್ತಾ ಇದ್ದಾರೆ. ಈ ಒಂದು ಶಾಲೆಯಲ್ಲಿ ಮಾತ್ರ ತೊಂದರೆ ಆಯ್ತು ಅಂತ ಹೇಳಿದರು. ಮೂರು ಮಕ್ಕಳಿಗೆ ಸ್ವಲ್ಪ ತ್ರಾಸಾದ ಕೂಡಲೇ ಇಮಿಡಿಯೇಟ್ ಆಗಿ ಅಲ್ಲಿ ಇರ್ತಕ್ಕಂಥ ಶಿಕ್ಷಕರು ಫೋನ್ ಮಾಡಿ ಹೇಳಿದರು. ಅಲ್ಲೇ ನೇಗ್ರಾಳ್ ಪ್ರಾಥಮಿಕ ಕೇಂದ್ರಕ್ಕೆ ಹೋಗಿ ಮಕ್ಕಳಿಗೆ ಇಂಜೆಕ್ಷನನ್ನು ಕೊಡಿಸಿದ್ದಾರೆ. ಉಳಿದ ಮಕ್ಕಳು ಕೂಡ ಹೊಟ್ಟೆ ನೋವು ಅಂದ ಕೂಡಲೇ ಅವರನ್ನು ಕರ್ಕೊಂಡು ಹೋಗಿದ್ದಾರೆ. ಈಗ ತಕ್ಷಣ ಬಿಸಿ ಊಟದ ಉಸ್ತುವಾರಿ ಇರ್ತಕ್ಕಂಥ ಶಿಕ್ಷಕರಿಗೆ ಕಾರಣಕ್ಕೆ ನೋಟಿಸ್ ಕೊಟ್ಟು ಏನು ಕ್ರಮ ತಾವು ಮೊದಲು ಅದನ್ನು ಚೆಕ್ ಮಾಡಿದ್ರಿಲ್ಲ ಅಂತ ಹೇಳಿ ಒಂದು ನೋಟಿಸನ್ನು ಇಶ್ಯೂ ಮಾಡ್ತೀನಿ ಅವ್ರಿಗೆ. ಅದೇ ರೀತಿ ಎನ್ ಜಿ ಒದವ್ರಿಗೆ ಕೂಡ ಕರೆಸಿ ವಿಚಾರಣೆಯನ್ನು ಮಾಡ್ತೀವಿ.